ಸ್ವಲ್ಪ ಜನ ಇಲ್ಲಿ ಇರ್ತಾರೆ, ಮಿಕ್ಕಿದವರು ಅಲ್ಲಿಂದ ಲಾರಿ ನಿಲ್ಸ್ಕೊಂಡು ಡಗ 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 ಡಗ. ನೋಡ್ರಿ, ಪಿಕ್ಚರ್ ಅಲ್ಲಿ ಒಂಥರ ಒಳಕೋಗಿ ಗುಹೆ ಒಳಕೋಗಿ ಫೈಟಿಂಗ್ ಸೀನ್ ಇರುತ್ತಲ್ಲ, ಇಲ್ಲೇ ಅಂತ ಇದ್ದಿದ್ದು. ಇವಾಗೆಲ್ಲ ಕ್ಲೋಸ್ ಮಾಡವ್ರೆ. ಇತ್ತಲ್ಲ ನರಾಚಿ main gate ಇತ್ತಲ್ಲ, ಆ ಒಂದು ಮೇನ್ ಗೇಟ್ ನೋಡಿ ಇಲ್ಲೇ ಅಂತ ಇದ್ದಿದ್ದು ನೋಡ್ಬೋದು.
Naracha main gate.
ಭಾರತಕ್ಕೆ ಪ್ರಪ್ರಥಮವಾಗಿ ಕರೆಂಟ್ ಬಂದಿದ್ದು ಕೂಡ ನಮ್ಮ KGFಗೆ. ಕಡೆ ಇವಾಗ ನಾವು KGF ಗಣಿಲಿ ತೆಗೆದಂಥ ಮಣ್ಣಿನ ಬೆಟ್ಟಗಳ ಮೇಲೆ ಇದ್ದೀವಿ ಇವಾಗ. ನೋಡ್ಬೋದು ಇವು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. KGF ಅಲ್ಲಿ ಮೈನಿಂಗ್ ಮಾಡಿರೋ ಮಣ್ಣೇ ಇದೆಲ್ಲ ಇಲ್ಲಿ ಇರೋದು ನೋಡ್ರಿ, ಹೆಂಗ್ ಕಾಣಿಸ್ತವ. ಇದು ಬಂದ್ಬಿಟ್ಟು ಕಾಳಿ ಮಾತಾ ಸೀನ್ ಬರುತ್ತಲ್ಲ, ಅದು ಫಸ್ಟ್ ಇಲ್ಲಿ ಮಾಡಿದ್ರಂತೆ, ಆಮೇಲೆ ಕ್ಯಾನ್ಸಲ್ ಮಾಡಿ ಆ ಕಡೆ ಇಟ್ಕೊಂಡಿರೋದು. ಹೆಂಗೈತಾ ಡಿಫ್ರೆಂಟ್ ಆಗದೆ, ಮಣ್ಣು ಕೂಡ ಶೈನಿಂಗೆ. KGF city ಇಲ್ಲಿ ಈ ಕಡೆ ಮೂರಿದಾವೆ, ಮತ್ತೆ ಈ ಕಡೆ ಬಂದ್ಬಿಟ್ಟು ನಾಲ್ಕು ಅದೇ. ಟೋಟಲ್ KGF ಅಲ್ಲಿ 7 ಚಿನ್ನದ ಗಣಿಗಳಿರೋದು. ಇದೆಲ್ಲನೂ ಚಿನ್ನ ಅಗ್ದು ಅಗ್ದು ಬಗ್ದು ಬಗ್ದು ಹಾಕಿರ್ತಕ್ಕಂಥ ಮಣ್ಣು, ವೇಸ್ಟ್ ಮಣ್ಣು ಅಂತ ಅಂತಾರೆ ಇದನ್ನ. ಬಟ್ ಈಗಲೂ ಇದಕ್ಕೆ ತುಂಬಾ ವ್ಯಾಲ್ಯೂ ಇದೆ ಅಂತಾರೆ. ಸ್ನೇಹಿತರೆಲ್ರಿಗೂ ನಮಸ್ಕಾರ. ಇವತ್ತು ನಾವೆಲ್ಲಿದ್ದೀರಪ್ಪ ಅಂತಂದ್ರೆ KGF ಅಲ್ಲಿ ಚಿನ್ನದ ಗಣಿ ನೋಡೋಣ ಅಂತ ಕೂಡ ಬಂದಿದ್ವಿ. ನಮ್ಮ ಪೆರ್ಮಾಳ್ನ ವಿಚಾರಿಸ್ಕೊಂಡ್ ಬಂದವನೇ, ನೋಡೋಣ ಎಲ್ಲ ಐತೇನ. ಎಲ್ಲ ಅಂತ ಇರೋದು ಪೆರ್ಮಾಳ?
KGF ಗಣಿ ನೋಡ, ಅಲ್ಲಿ ಇದು ರೋಡ್ ತೋರಿಸ್ತಾರೆ, ಅಲ್ಲಿ ಹೋಗಿ ರೇಟ್ ಎತ್ಕೊಂಡು ಆ ತರ ಹೋಗ್ಬೇಕಂತ.
ಹಾ ಹಾ, ಅಲ್ಲಿ ಬಿಡ್ತಾರಂತ ಒಳಕ.
ಏನ ಕೇಳ್ಬೇಕಂತ ಅಲ್ಲಿ.
ಒಬ್ಬ ಅಣ್ಣವ್ರ ಅಡ್ರೆಸ್ ಹೇಳಿದ್ರು, ಅದು ಮೇಲೆಲ್ಲ ಬಿಡಲ್ಲಂತೆ, ರೆಸ್ಟ್ರಿಕ್ಷನ್ ಏರಿಯಾ ಅಂತೆ. ಸೊ ಹಂಗಾಗಿ ಅದು ಪಕ್ಕದಲ್ಲಿ ಸ್ವಲ್ಪ ನೋಡ್ಲಿಕ್ಕೆ ಬಿಡ್ತಾರೆ ಸ್ವಲ್ಪ ದೂರ ಅಂತ ಹೇಳಿದ್ರು. ನೋಡೋಣ, ಸ್ವಲ್ಪ ದೂರ ಆದ್ರೂ ನೋಡೋಣ, ನಮ್ಮ ಕಣ್ಣು ತುಂಬಿಸ್ಕೊಳ್ಳೋಣ. ಯಾಕಂದ್ರೆ ನಮ್ಮ kolar ಜಿಲ್ಲೆ ಇರತಕ್ಕಂಥ ಈ ಒಂದು ಚಿನ್ನದ ನಾಡನ್ನ ನಾವೇ ನೋಡಿಲ್ಲ ಅಂದ್ರೆ ಹೆಂಗೆ? KGF ಅವಾಗ ಅವಾಗ ಬಂದೋಗ್ತಾ ಇದೆ, ಆದ್ರೆ ಆ ಗಣಿ ಇರೋ ಜಾಗನ ಯಾವತ್ತೂ ನೋಡಿಲ್ಲ. ಇವತ್ತು ನೋಡೋಣ, ನಿಮಗೂ ತೋರ್ಸೋಣ ಅಂತ ಇವತ್ತು ಹೋಗ್ತಾ ಇದೀವಿ. ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಏನು ಅನ್ನೋದ್ರ ಬಗ್ಗೆ ನನ್ಗೆ ಗೊತ್ತಿರ್ತಕ್ಕಂಥ ಮಾಹಿತಿ, ಅಲ್ಲಿ ಯಾರನ್ನ ಇದ್ರೆ ಅವ್ರ ಹತ್ರ ಮಾಹಿತಿ ಪಡ್ಕೊಂಡು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಯಾವುದು 5 ಲೈಟ್ ಸರ್ಕಲ್ ಅಂತ ಇದೆ, ಕೆನೆಡೀಸ್ ಲೈನ್. ನೋಡೋಣ ಬನ್ನಿ. ಇದು ನೋಡ ಯಾವ ಥರ ಬಂದಿದ್ಯೇನಾ?
ಇಲ್ಲಣ್ಣ,
ಯಾಕೋ ನೀನ್ ಬಂದಿಲ್ಲ ಇಷ್ಟು ತಿನ್ನಿಕ?
ಇಲ್ಲ, ನಿನ್ ಜೊತೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು.
ಹೌದಾ? ಬಟ್ ಅದನ್ನ ನೋಡೋ ಭಾಗ್ಯ ಸಿಗಂಗಿಲ್ಲ ನೋಡ್ತಾ ಇದ್ರೆ. ಬಿಟ್ರೆ ಒಳಗಡೆ ಗೊತ್ತೀಯಾ ಎಷ್ಟೈತೆ ಆಳ ಅಂತ ನೋಡಿಸ್ಕೊಂಡ್ ಬಂದ್ಬಿಡ್ತೀಯಾ ಹೋಗಿ?
ಹ್ಞೂ, ಒಳಗಡೆ ಹೋಗಿ ನೋಡ್ಕೊ. ಎಷ್ಟು ಕಿಲೋಮೀಟರ್ ಗಟ್ಲೆಗೆ ಇರ್ತದೆ ತಡ.
ಅಲ್ಲ, ಕಿಲೋಮೀಟರ್ಗಳ ಗಟ್ಲೆ ಹೋಗ್ತೀಯನಾ?
ಬಿಡ್ಬೇಕಲ್ಲ ಅವ್ರ ಸೆಕ್ಯೂರಿಟಿ ಗಾರ್ಡ್.
ಬಿಟ್ರೆ ಹೋಗೋಣ, ಇಲ್ಲಾಂದ್ರೆ ಎಷ್ಟು ತೋರಿಸ್ತಾರ ನೋಡ್ಕೊಂಡ್ ಬರೋಣ.
ಆದಷ್ಟು ಟ್ರೈ ಮಾಡ್ಕೊಂಡು ಬರೋಣ.
ಮೋಸ್ಟ್ಲಿ ಈ ಏರಿಯಾ ಅನ್ಕೊಂತಿಲ್ಲ, ಇಲ್ಲೇ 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 ಇರ್ಬೋದು ನೋಡ್ರಿ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಕೂಡ ಐತೆ. ಮೋಸ್ಟ್ಲಿ ಇಲ್ಲೇ ಎಲ್ಲ ಇರೋದು ಅದು ಗಣಿ. ಚಿನ್ನ ಸಾಗಿಸ್ಲಿಕ್ಕೆ ಕೂಡ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ಅವಾಗ ರೋಡ್ನ ಇಲ್ಲೇ ಮಾಡ್ಕೊಂಡವ್ರು ನೋಡ್ರಿ.
ಟ್ರೈನು
ಎಷ್ಟು ಅನುಕೂಲ ಆಗ್ರಿ, ಎಲ್ಲ ಬ್ರಿಟಿಷರ್ ಮಾಡಿರೋದು. ಒಂದ್ ನೋಡ್ರಿ, ಎಲ್ಲ ಅವಾಗ ಕಟ್ಟಿರ್ತಕ್ಕಂಥ ಕಟ್ಟಡಗಳು ಎಲ್ಲ ಇಲ್ಲೇ ಇವೆ. ಹಿಂಗ್ ಹೋಗ್ಬೇಕೇನಲ್ಲ. ಓಹೋ,
ಅದೇ.
ಬನ್ನಿ ನೋಡ್ರಿ, ಇಲ್ಲಿ ಎಲ್ಲ ಪಾಳು ಬಿದ್ದೋಗೈತೆ ಇವೆಲ್ಲಾನು. ನೋಡಿ, ಎಲ್ಲ ಸಿಸ್ಟಮ್ ಇಲ್ಲ ಐತೆ. ಬಂದು ಇಲ್ಲಿ ರೈಲ್ವೆ ಟ್ರ್ಯಾಕ್ಗೆ ಇಲ್ಲಿ ಲೋಡ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಇರ್ಬೋದು ಮೋಸ್ಟ್ಲಿ ಇದು. ನೋಡ್ರಿ ಹೆಂಗೈತೆ ಸೆಡ್ಗಳಿವು. ಬ್ರೋ, ಗಣಿ ಇರೋ ಜಾಗ ಇದನಾ? KGF ಗಣಿ ಇರೋದು ಇಲ್ಲೇನಾ?
ಸ್ಟ್ರೈಟ್.
ಬಿಡ್ತಾರಾ ಒಳಗಡೆ? ಓಕೆ, thanks ಅಣ್ಣ. ನೋಡೋಣ ಬನ್ನಿ ಬ್ರೋ, ಹೇಳಿದ್ರು ಬಿಡ್ತಾರೆ ಹೋಗಿ ಅಂತ. ಬಿಟ್ರೆ ಸಾಕಪ್ಪ, ಒಂದು ಎಕ್ಸ್ಪ್ಲೋರ್ ಮಾಡ್ದಂಗೆ ಇರುತ್ತೆ ನಮ್ಮ KGFನ ನಾವು ಒಂದ್ಸಲ ನೋಡ್ದಂಗೆ.
ನೋಡು ಮೇಲೆ ಎಲ್ಲ ಯಾವ ತರ ಇದೆ.
ಇಲ್ಲಿ ಮೇಯ್ನಲ್ಲಿ ಬಂದ್ಬಿಟ್ಟು ವಾಚ್ಮ್ಯಾನ್ ಹೇಳಿದ್ರು ಇಲ್ಲಿ ಬಿಡಲ್ಲ ಅಲ್ಲಿ ಹೋಗಿ ಅಂತ ಹೇಳ್ಬಿಟ್ಟು. ನೋಡೋಣ ಬನ್ನಿ, ಅಲ್ಲಿ ಕಾಣಿಸಿದ್ರು ಎಲ್ಲ ಸ್ವಲ್ಪ ಜನ ಓಡಾಡ್ತಾ ಇದ್ರ ಬೆಟ್ಟದ ಮೇಲೆ. ಏನಾದ್ರು ನಿಜವಾಗ್ಲೂ ಬಿಟ್ರೆ ನಿಜವಾಗ್ಲೂ ಖುಷಿ ಆಗ್ತದೆ ನೋಡಕ್ಕೆ. ಬಿಟ್ರೆ ಸಾಕಪ್ಪ ಅಂತ ನಾನು ಅನ್ಕೊಂಡಿದೀನಿ. ಏನ್ ಪೆನ್ಮಳ ನೋಡೋ ಆಸೆ ಅಲ್ಲಿ ಇದೆಯಾ?
ಹಾ ಆಯ್ತಣ್ಣ. ಹೌದಣ್ಣ, ತುಂಬಾ ಖುಷಿಯಲ್ಲಿ ಇದ್ದೀನಿ.
ಕುತೂಹಲದಿದೆಯಾ? ಹಾ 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 ನೋಡೋಣ ಬಾ, ಬಿಡ್ಬೋದು.
ನೋಡಿ ಬೆಟ್ಟ ಯಾವ ತರ ಇದೆ.
ಇದೇನಿದು ಹಿಂಗವೆ ಪೆನ್ಮಳ?
ಹ್ಮ್ ಹ್ಮ್ ನೋಡು, ಸ್ಟೆಪ್ ಆನ್ ಸ್ಟೆಪ್ಗಳಿದಾವಣ್ಣ ಬೆಟ್ಟ ನೋಡು.
ಕಾರ್ಗಳು ನಿಲ್ಸವೆ, ಹುಡುಗರು ಡ್ಯಾನ್ಸ್. ಇದೆಲ್ಲ ಭೂಮಿಯಿಂದ ಮೇಲೆ ತೆಗ್ದಿರೋದು ಇದೆಲ್ಲ ಮೋಸ್ಟ್ಲಿ.
ಇದಾ?
ಹಾ ಬಾ ಬಾ ಬಾ, ಹುಡುಗರು ನೋಡಿ ಫೈಟಿಂಗ್ ಆಡ್ದವ್ರೆ.
ಹಾಗಾದ್ರೆ ಚಿನ್ನ ಸಿಗುತ್ತೆ ನಾನು ನೋಡೋಣ, ಹುಡ್ಕೋಣ
ಏ ಇದನ್ನ ಮಾರ್ಕೊಂಡ್ರೆ ಎಷ್ಟೋ ಕೋಟಿಗಳಾತದಂತೂ, ಇದನ್ನ ಮಾರ್ಕೊಂಡ್ರೆ ಎಷ್ಟು ಕೋಟಿಗಳಾತವಂತೆ.
ಇದನ್ನ. ಹಾ ನೋಡಿ ಮೇಲೆ ಹಂಗೆ ಹೋಗೋಣ.
ಎಲ್ಲ ಐತೆ ಅಬ್ಬ. ಗಣಿ ನೋಡಕ್ ಹೋಗೋದು ಹೆಂಗ?
ನಾ ನೀವು ಒಂಡಿ ಬರ್ತೀನಿ ಅಣ್ಣ, ನೀವು ಒಂಡಿ ಬರ್ತೀನಿ ಅಣ್ಣ.
ಹಾ ಏನ್ ಮಂಡಿ?
ಅವ್ರು ಕೂಡ ಬಂದ್ಯಾ?
ಹಾ
ನೀ ಗ್ರೂಪ ಬಂದ್ಯಾ ಅಲ್ಲೇ ನೀರು ನಾ ಶೂಟಿಂಗ್ ಫಾಟ್ ಗೈಡು ನಾ.
రెండు ಬೇರೆ ಬಂದಿರೋದು.
ಇಲ್ಲಿ ಕ್ಯಾರ್ ಮೇಲೆ ಬಿಡಲ್ಲ ನಾ. ಏನ ಲೋಕಲ್ಸ್ ಕರ್ಕೊಂಡು ಹೋಗೋಣ,
ಹಾ
ಏನ ಲೋಕಲ್ಸ್ ಕರ್ಕೊಂಡು ಹೋಗೋಣ.
ಹಾ
ಇಲ್ಲಿ ಕಾರ್ ಪಾರ್ಕ್ ಮಾಡಿದ್ರು.
ಹಾ
ಈ ಸೈಡ್ ಹೋಗೋಣ, ಆ ಸೈಡ್ ಬೇಡಣ. ಇಲ್ಲಿ ಫಿಲ್ಮ್ ಫಾಟ್ ಓನ್ಲಿ ತಾನೆ, ಫಿಲ್ಮ್ ಫಾಟ್ ತಾನೆ. ಗನ್ಶೂಟ್ ಕಾಲೇ ಮಷಿನ್ ನಡೀತಾ ಮೇನ್ ಗೇಟ್ಲ. ಇಲ್ಲಿ ನಾ ಕರ್ಕೊಂಡು ಹೋಗೋ ಬಾ ಬ್ರೋ. ನಾ ಟೂರಿಸ್ಟ್ ಫಾಟ್ ಗೈಡ್ ಬ್ರೋ, ಬಾ ಬ್ರೋ.
ನಿನ್ ಗೈಡ್ ಏನೋ? ಎಷ್ಟೊತ್ತಿದ್ಯಾ?
ಹಾಂ ಬ್ರೋ, ನಾನು ಹೆಸರು
ಎಷ್ಟೊತ್ತಿದ್ಯಾ? ನೋಡಿ ಗಾಯ್ಸ್, ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಗೈಡ್ ಮಾಡ್ತಾರಂತೆ.
ಬ್ರೋ ಬ್ರೋ
ಸೊ ಹಂಗಾಗಿ ಇವ್ರನ್ನೇ ಕರ್ಕೊಂಡು ಹೋಗೋಣ. ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾನೆ. ಬರ ಆಯ್ತು.
ಬ್ರೋ ಸೀರೆ
ಸರಿ, ಕನ್ನಡದಲ್ಲಿ ಮಾತಾಡೋದು ಏನೋ ಅರ್ಧಂಬರ್ಧ ಮಾತಾಡ್ತೀಯಾ?
ಬೇಗ ಬೇಗ ಬಾ.
ಹುಡುಗನ ಫುಲ್ ಜೋಶ್ ಆಗವನಲ್ಲಪ್ಪ.
ನಾ ತೋರ್ಸಿನಿ ಬಾ ಬ್ರೋ. ನೀ ನಾನು ಅಲ್ಲಿ ಗೈಡು.
ಹೌದಾ? ಏನ್ ನಿನ್ನ ಹೆಸರು?
ಸುದೀಪ್,
ಸುದೀಪ್ ಅಂತ ಹೇಳ್ಬೇಡಿ. ಎಷ್ಟನೇ ಕ್ಲಾಸ್ ಓದ್ತಾರದ?
7th class.
7th class. ನೋಡ್ರಿ, ನಮ್ಮ KGF ಅಲ್ಲಿ ಗೈಡ್ ಆಗ್ಬಿಟ್ಟವನೆ 7th class ಓದ್ಕೊಂಡು.
Bro, your YouTube channel I am like bro. Your
ಆಯ್ತು ಆಯ್ತು ಆಯ್ತು, ನೋಡೋಣ ಎಷ್ಟು ಚೆನ್ನಾಗಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತೀಯ ಅಂತ.
inside ಅದು ಕೀಳಗಡೆ ಅಲ್ಲಿ ಮೇನ್ ಗೇಟ್ ನಾ, ಅಲ್ಲಿ ಡೌನ್ ಮೈನ್ ಗೇಟು, ಅಲ್ಲಿ ಡೌನ್ ಮೈನ್ ಗೇಟು.
main gate ಇದು. ಓಕೆ, ಹಾಂ
ಇಲ್ಲೆಲ್ಲ ಗಾಡಿ ಇಲ್ಲ ಹೋಗೋಣ, ಗಾಡಿ ಹೋಗೋಲಿ ಅಲ್ಲಿ ಪಾರ್ಕ್ ಮಾಡಿ ಗನ್ಶೂಟ್ ಇಲ್ಲ, ಗನ್ಶೂಟ್ ಅದು ಅದೇ ಕಲೆ ಮಷಿನ್ ಹೋದ ಅದು ಲಿಫ್ಟ್ ಸೀನ್ ಮೇಲೆ ಬಾ ಬಾ, ನಾ ಕರ್ಕೊಂಡು ಹೋಗು.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಓಕೆ, ಇಲ್ಲಿಯಾ?
ಇದು ನರಾಚ್ ಮೇನ್ ಗೇಟ್ ಬ್ರೋ. ಇದು ಅಲ್ಲಿರುತ್ತೆ ನರಾಚ್.
ಇತ್ತಲ್ಲ ನರಾಚಿ ಮೇನ್ ಗೇಟ್ ಇತ್ತಲ್ಲ, ಆ ಒಂದು ಮೇನ್ ಗೇಟ್ ನೋಡಿ ಇಲ್ಲೇ ಅಂತ ಇದ್ದಿದ್ದು ನೋಡ್ಬೋದು.
ನರಚ ಮೈನ್ ಗೇಟ್
ಇವಾಗೆಲ್ಲ ಹುಳುಗಳು ಬೆಳ್ಕೊಂಡು ನ್ಯಾಚುರಲ್ ಆಗೈತೆ, ಅದನ್ನ ಅವ್ರು ಇಲ್ಲೇ ಕ್ರಿಯೇಟ್ ಮಾಡೋದು.
ಗನ್ಶೂಟ್ ಅದೆಲ್ಲ ಕರ್ಕೊಂಡು ಹೋಗಪ್ಪ.
ಹಾಂ, ಈ ಕಡೆನಾ?
ಹಾಂ ಸರಿ.
ಬಾ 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 ಬಾ.
ಹೈದ್ರಾಬಾದ್ ಬಂದಿದ್ದಾನ ಇಬ್ರು ಜನ.
ಹಾಂ ಹಾಂ ಹಾಂ
ನಾ ನಾರ್ತ್ ಇಂಡಿಯಾಲೆಲ್ಲ ಬಂದಿನ
ಇವಾಗ ಶೂಟಿಂಗ್ ಟೈಮಲ್ಲೆಲ್ಲ ಇದೆಲ್ಲ ಫುಲ್ ಕ್ಲೀನ್ ಮಾಡ್ಬಿಟ್ಟಿದ್ರಾ?
ಶೂಟಿಂಗ್ ಟೈಮಲ್ಲಿ ಏನಿಲ್ಲ ನಾ ಫುಲ್ಲು ಗ್ರೌಂಡ್ ಪೋಲೆ ಅಂಟು ಗ್ರೌಂಡ್ ಪೋಲೆ.
ಹಂಗೆ ಬಾ ಬಾ ಬಾ. ಈ ಮಣ್ಣೆಲ್ಲ ಒಟ್ಟಿನಲ್ಲಿ ಮೈನಿಂಗ್ ಮಾಡಿರೋ ಮಣ್ಣು ತಾನೇ ಇವೆಲ್ಲನೂ?
ನಾ ಗನ್ಶೂಟಿ ನಾ.
ಅದು ಮೈನಿಂಗ್ ಎಲ್ಲ ತೆಗೀತೆ, ಎಲ್ಲಿ ಹಾಕ್ತೀವಿ ಮಣ್ಣು.
ನೋಡ್ಬೋದು ಹೆಂಗೈತೆ ಇದು ಮಣ್ಣು. ಹಾಂ, ಹೇಳಪ್ಪ.
ಗನ್ಶೂಟ್ ಇಲ್ಲ ನಾ ಗನ್ಶೂಟು.
ಹಾಂ
ಅದು ಇಲ್ಲಿ ನಾ.
ಹಾಂ ಹಾಂ, ಅದೇ ಡಗ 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 ಡಗ.
ನಾ ಇಲ್ಲಿ ಗಾಡಿಲಿ ನಿಂತ್ಕೊಂಡಮ್ಮ ಇಲ್ಲಿ ಪತ್ತನ್ ಲಾರಿ ಗನ್ಶೂಟು.
ಇವರು ಸ್ವಲ್ಪ ಜನ ಇಲ್ಲಿರ್ತಾರೆ, ಮಿಕ್ಕಿದವರು ಅಲ್ಲಿಂದ ಲಾರಿ ನಿಲ್ಲಿಸ್ಕೊಂಡು ಡಗ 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 ಡಗ.
ಒಂದು ಕೋಡ ಒಂದು ಕೋಡೆ ಹಾಕ್ತೆ ಇಬ್ರು
ನಾ ஒரு ಕಡೆ
ಹಾಂ ಹಾಂ,
ಜನ ಹುಡ್ಗ ಬಾಲ್ ಹಾಕ್ತೆ ನೋಡ್ತೆ
ಹೌದೌದು.
ನಾ ಅದೆಲ್ಲ ನಚ್ಚಿನ.
ಗಂಜು ಅದು ಇಲ್ಲಿ ಅಲ್ಲಿ ನರಚ್ ಮೇನ್ ಗೇಟ್ ಅಲ್ಲಿ ಲಾಸ್ಟ್ ಗರಡ್ ನರಾಚ್
ಅಲ್ಲಿ
ಗರುಡನ್ ಕಾಲೆ ಮಷಿನ.
ಇಲ್ಲ, ಸಾರಿ ಕಾಲೇ ಮಾತ ಸೀನ್ ಅದು.
ಓ, ಇಲ್ಲಿ ಕೊಡ್ದಿರೋದು ಹಿಂಗೆ.
ನಾ ಲಾಸ್ಟ್ ನಾ ಡ್ರಮ್ಸ್
ಹಾಂ ಹಾಂ ಹಾಂ, ಡೋಮ್ ಡೋಲ್ ಡೋಲು.
ಎಲ್ಲ ಹೊಡಿತೆ ಇಲ್ಲಿ ಅದು.
ಡೋಲು ನಾ ಇದು ಗರುಡನ್ ಲಾಸ್ಟ್ ಕಾಲೆ ಇದು ಮರ್ಡ್ರ್ ಮಾಡ್ತೀವಿ ಎಷ್ಟು ಅದು ಅப்புறம் ಇದು ನಾ ಗನ್ಸುಡು ನಾ ನೀವು ಇಲ್ಲ ಇದು ಈ ಕಡೆ ತಾನ.
ಮೋಟ್ರ್ ಮಾಡ್ತಾ ಯಶು. ನಾವು ಲಾಸ್ಟ್ ಸೀನ್ ಅವರು ಸೀನ್ ಬರುತ್ತೆ ಒಳಗಡೆ ಲಿಫ್ಟ್ ಫೈಟು.
ಹಾಂ ಹಾಂ, ಲಿಫ್ಟಲ್ಲಿ ಕೆಳಕ್ಕೆ ಹೋಗ್ತಾರಲ್ಲ.
ಅದೇ ಬಾ ನಾ ಕೆಳಗಡೆ ಹೋಗ್ಬೇಕು, ಫೈಟ್ ಮಾಡಿದ್ದಿಲ್ಲ ಅದ್
ಹಾಂ,
ಇವ್ರು ಗ್ರ್ಯಾಂಡ್ ಹೊಡಿತಾ ನೋಡು
ಮೇಲ್ಗಡೆ.
ಸರಿ ಸರಿ ಸರಿ.
ನೀವು ಫುಲ್ಲು ಈ ಫುಲ್ಲು ಅದು ಶೂಟಿಂಗ್ ಆಗ ಅದೇ ಆಗ್ತೆ ಅದು ಶೂಟಿಂಗ್.
ಅಂತ ಇದೇನಕ್ಕೆ ಇದೆಲ್ಲ ಕಟಿಂಗ್ ಮಾಡೋದು? ಇದು
ಹಾಂ, ಶೂಟಿಂಗ್ ಎಲ್ಲ ಆಗ್ತೆ ಅದು.
ಶೂಟಿಂಗ್ಗೋಸ್ಕರ ಅದನ್ನ ಕಟ್ ಮಾಡೋದು ಅದು? ಹಾಂ ಹಾಂ ಹಾಂ, ಓಕೆ.
ಅಲ್ಲಿ ನೋಡ್ರಿ ನಾ ಕಾಳಿ ಮಾತಾ ಸೀನು ಅಲ್ಲಿ ಇದು ಇದಾಗ್ತೆ, ಇಲ್ಲಿ ಬೇಡ ಅಂತ ಹೇಳ್ತೆ ಅಲ್ಲಿ ಆಗ್ತೆ.
ಹಾಂ ಹೌದು. ಫಸ್ಟ್ ಇದನ್ನ ರೆಡಿ ಮಾಡಿದ್ರು, ಇದು ಕ್ಯಾನ್ಸಲ್ ಮಾಡಿ ಅಲ್ಲಿ ಹಾಕೊಂಡಿದ್ದು.
ಹಾಂ, ಫಸ್ಟ್ ರೆಡಿ ಮಾಡ್ತೆ, ಅದು ಬೇಡ ಅಂತ ಹೇಳ್ತೆ, ಹಾಂ ಅದು ಮಾಡ್ತೆ. ಹಾಂ, ಎಲ್ಲ kolar gold field ಇದು ವೇಸ್ಟ್ ಮಣ್ಣು, ಫುಲ್ಲು ಗೋಲ್ಡ್ ವೇಸ್ಟ್ ಮಣ್ಣು,
ಹಾಂ ಹಾಂ ಹಾಂ,
ಫುಲ್ ಗೋಲ್ಡ್ ವೇಸ್ಟ್ ಇದು.
ಇದ್ರಲ್ಲಿ ಏನೋ ಚಿನ್ನ ಇರ್ತದೆ ಅಂತಾರೆ, ನಿಜಾನ ಅದು?
ಫುಲ್ಲು ಗೋಲ್ಡ್ ವೇಸ್ಟ್ ಮಣ್ಣು. ಶೈನಿಂಗ್ ಹಿಡಿತಾ ನೋಡಿ, ಇದು ಫುಲ್ಲು ಕೆಮಿಕಲ್ ಮಣ್ಣು ಇದು ಮೂರು ಹಾಕ್ತೆ ನೀವು.
ಹೌದು. ಅಂದರೆ ನೀರಲ್ಲಿ ತೊಳೆದು ಕೆಮಿಕಲ್ ಮುಖಾಂತರ ಬಿಟ್ಟಿರೋದು ತಾನೆ?
ಹಾಂ, ಅದು ಗೋಲ್ಡ್ ಫ್ಯಾಕ್ಟ್ರಿ ಇಲ್ಲ, ಗೋಲ್ಡ್ ಎಲ್ಲ ಹಾಕ್ತೆ.
ಹಾಂ ಹಾಂ, ಸರಿ ಸರಿ ಸರಿ.
ಇದು ಫುಲ್ಲು ವೇಸ್ಟ್ ಮಣ್ಣು, ಇದು ಫುಲ್ಲು
ನೋಡ್ಬೋದು ಹೆಂಗೈತೆ ಅಂತ ಹೇಳ್ಬಿಟ್ಟು.
ಫುಲ್ ವೇಸ್ಟ್ ನಾ ಗೋಲ್ಡ್ ವೇಸ್ಟ್.
ನೋಡ್ರಿ ಹೆಂಗೈತಾ, ಡಿಫ್ರೆಂಟ್ ಆಗದೆ ಮಣ್ಣು ಕೂಡ ಶೈನಿಂಗೆ.
ಫುಲ್ಲು ಶೈನಿಂಗ್ ಹಿಡಿತಾ ನೋಡಿ ಎಲ್ಲ ಫುಲ್.
ಎಷ್ಟು ಆಳಕ್ಕೆ ಹೋಗಿರ್ಬೋದು ಇದು ಗಣಿ?
ಗೆನಿಲ ಆ ಸೈಡ್ ಇರ್ತಾನೆ ಅದು.
ಅದು ಎಷ್ಟು ಆಳ ಇರ್ಬೋದು ಅಂದಾಜು?
ಅದು ಓಲ್ಡ್ ಸೆಕೆಂಡ್ ಒಂದು ಇರುತ್ತೆ, ಮತ್ತೆ 7 ಮೈನ್ ಇರುತ್ತೆ ಇಲ್ಲಿ.
ಹಾಂ, 7 ಮೈನ್ ಐತೆ ನಿಜವಾಗ್ಲೂ?
7 ಮೈನು ನಾನು ಮೇಲ್ಗಡೆ ಹೋಗ್ತೇನೆ ನಾನು, ಫುಲ್ಲು ಕಾಣಿಸುತ್ತೆ ಬಾ ನೀವು.
ಹಾಂ ಹಾಂ, ಬನ್ನಿ ಹೋಗೋಣ ಮೇಲೆ. ಹೆಂಗೆ ಹೋಗೋದು? ಇದು ಬಂದ್ಬಿಟ್ಟು ಕಾಳಿ ಮಾತಾ ಸೀನ್ ಬರುತ್ತಲ್ಲ, ಅದು ಫಸ್ಟ್ ಇಲ್ಲಿ ಮಾಡಿದ್ರಂತೆ, ಆಮೇಲೆ ಕ್ಯಾನ್ಸಲ್ ಮಾಡಿ ಆ ಕಡೆ ಇಟ್ಕೊಂಡಿರೋದು.
ಹಾಂ, ಕ್ಯಾನ್ಸಲ್ ಮತ್ತೆ ಅಲ್ಲಿ
ಇಲ್ಲೇನು ಲೊಕೇಶನ್ ಸೆಟ್ ಆಗಿಲ್ಲ ಏನೋ ಗೊತ್ತಿಲ್ಲ. ಮೇಲೆ ಹೆಂಗೆ ಹೋಗೋದು ಇಲ್ಲೇ?
ಇದೇ ನೋಡ ಚೆನ್ನಾಗಿ ಬರ.
ಪಾಪ ಮೇಲೆ ಕರ್ಕೊಂಡು ಹೋಗ್ತಾರಂತೆ, ಬನ್ನಿ. ಏನೋ ಸಿದ್ಗಳಾಗ ಮುಳ್ಳುಗಳಾಗೆಲ್ಲ ಕರ್ಕೊಂಡು ಹೋಗ್ತಾವ್ರಿ ಇವರು. ಇವ್ ನೀವೇನು ಇಕ್ಕಿರೋ ದಾರಿಗಳಿವೆಲ್ಲನೂ?
ಹೌದು, ಇದೇ ಹೈದ್ರಾಬಾದಿಂದ ಇಬ್ಬರು ಜನ ಬಂದಿತ್ತಾನ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಈ ಸೈಡ್
ಹಾಂ ಓಕೆ. ಹಾಂ,
ಹೋಗಿ ಪುಟ್ಟ ಅಂತ ಅವರು.
ನೀವೆಲ್ಲ ಈ ಥರ ದಾರಿಗಳಾಗ ದೂರ ಬೇಡ್ರಿ, ರಾಜಮಾರ್ಗದಲ್ಲಿ ಬನ್ನಿ. ವಾವ್ ವಾವ್ ವಾವ್, ಸಖತ್ತಾಗದಲ್ಲೋ.
ಇಲ್ಲಿ ನೋಡು ಚೆನ್ನಾಗಿರುತ್ತೆ ಅಲ್ಲೇನೋ.
ಏನು ಇಷ್ಟು ಗಟ್ಟಿ ಐತಿ ಇವೆಲ್ಲನೂ?
ಅಲ್ಲಿ ಇರುತ್ತೆ ಅವ್ರ ಮೈನಿಂಗು, ಇಲ್ಲಿ ಇರುತ್ತೆ ಹೆಚ್ಚಾಗ್ತಿ.
ಅಲ್ಲೊಂದು ಮೈನಿಂಗ್ ಐತೆ.
ನೋಡೋಣ, ಇಲ್ಲಿ ಹತ್ಬೇಕಣ.
ಓಕೆ,
ಅಲ್ಲಿ ಒಂದು ಇರುತ್ತೆ ನೋಡು, ಅಲ್ಲೇ ಆ ಮೂರಿಂತ ಮೂರು ಇರುತ್ತೆ, ಅಲ್ಲಿ ಒಂದೊಂದು ಇರುತ್ತೆ, ನಾಲ್ಕು ಇರುತ್ತೆ, ಅಲ್ಲಿ ಮೂರು ಇರುತ್ತೆ, ಮೂರು.
ಅಲ್ಲಿ ಅಲ್ಲಿ ಐತೆ ಮೂರು ಮೇನ್ಗಳಿವು. ಹಾಂ, ಆ ಕಡೆ ಮೂರು ಇರ್ತದೆ.
ಬಾ ಇಲ್ಲಿ ಬಾ,
ಟೋಟಲ್ 7 ಮೈನ್ ಅಂತ ಈ ಒಂದು KGF ಅಲ್ಲಿ ಇರೋದು. ಆ KGF ಅಲ್ಲಿ ಮೈನಿಂಗ್ ಮಾಡಿರೋ ಮಣ್ಣೆ ಇದೆಲ್ಲ ಇಲ್ಲಿ ಇರೋದು. ನೋಡ್ರಿ ಹೆಂಗ್ ಕಾಣಿಸ್ತವ
ಇಲ್ಲಿ ನೋಡು, ಫುಲ್ ಶೈನಿಂಗ್ ಹೊಡಿತೆ ನೋಡು.
ಇವ್. ನೋಡ್ರಿ ಹೆಂಗೆ ಎಲ್ಲ ಕ್ಲೀನಾಗಿ ಇವೆಲ್ಲ ಕೆಮಿಕಲ್ ಮಿಕ್ಸ್ ಅಂತೆ. ಏನೇನು ಇದು ಮಾಡಿದ್ರೆ ಒಟ್ಟಿನಲ್ಲಿ ಬಲೆ ಗಟ್ಟಿ ಐತಿ ಇವೆಲ್ಲ ನೋಡ್ರಿ. ಬನ್ನಿ ಹೋಗೋಣ.
RJ ನೋಡ್ರಿ, ಇದೆಲ್ಲ ನೀರುಗಳು ಬಂದು ಕೊಚ್ಕೊಂಡು ಹೋಗಿರೋ ಜಾಗ ಇದೆಲ್ಲ ನೋಡ್ರಿ ಹೆಂಗೈತ. ಮತ್ತೆ ಇದನ್ನ ಯಾವಾಗ ಯಾವಾಗ ನೋಡಕ್ ಬಿಡ್ತಾರೆ ಗಣಿನ ಇಲ್ಲಿ?
ಗೆನ್ನಿನ ಪ್ರೈಮ್ ಮಿನಿಸ್ಟರ್
ಅಲ್ಲ, ಅವ್ರು ಮಾತ್ರ ನೋಡ್ಬೋದಾ?
ಆಫೀಸರು.
ಅಲ್ಲ, ಪಬ್ಲಿಕ್ ನೋಡಕ್ ಬಿಡಲ್ಲ.
ಪಬ್ಲಿ ಯಾರು ಬಿಡಲ್ಲ ಅಣ್ಣ.
ಏನು ಬೆಟ್ಟಗಳೇ ಸೃಷ್ಟಿ ಮಾಡ್ಬಿಟ್ಟವ್ರಪ್ಪ ಇವ್ರ.
ನಾ ಲಿಫ್ಟ್ ಸೀನ್, ನಾ ಲಿಫ್ಟ್ ಸೀನ್.
ಇದು.
ಎಲ್ಲಿ ಇದಾ?
ಹಾಂ, ಅದು ಕ್ಲೋಸ್ ಮಾಡ್ತಾ ಇಲ್ಲಿ ಫುಲ್ಲು.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, KGF picture ಅಂದ್ಬಿಟ್ಟು ಲಿಫ್ಟ್ ಸೀನ್ ಇರುತ್ತಲ್ಲ, ಕೆಳಗಡೆ ಹೋಗೋ ಸೀನು. ಏ ಆಳನೇ ಇಲ್ವಲ್ಲ ಇದು?
ಕ್ಲೋಸ್ ಮಾಡ್ತೇವೆ ಫುಲ್ಲು.
ಹಾಂ, ನಾ
ಹಾಂ,
ಎಲ್ಲ ಡೀಪ್ ಆಗಿದೆ ಏನೋ ಹೋಗ್ತಾ.
ಫುಲ್ ಕ್ಲೋಸ್ ಮಾಡಿದ್ದು.
ಅವು ಹಂಗೆ ಕ್ಲೋಸ್ ಮಾಡಿದಾರಾ?
ಇದೇ ಥರ ಫೈಟ್ ಲಾವ್ ಮಾಡಿದ್ದು ನೋಡ್ತೀನಿ. ಆ ಫುಲ್ ಇದು.
ನೋಡ್ರಿ, ಪಿಕ್ಚರಲ್ಲಿ ಒಂಥರ ಒಳಕೋಗಿ ಗುಹೆ ಒಳಕೋಗಿ ಫೈಟಿಂಗ್ ಸೀನ್ ಇರುತ್ತಲ್ಲ, ಇಲ್ಲೇ ಅಂತ ಇದ್ದಿದ್ದು, ಇವಾಗೆಲ್ಲ ಕ್ಲೋಸ್ ಮಾಡೋರೆ. ಏನನಪ್ಪ ಅಂದ್ರೆ ಪಿಕ್ಚರ್ಗಾಗಿ ಸ್ವಲ್ಪ ಚೇಂಜಸ್ ಮಾಡೋರಲ್ಲ ಎಲ್ಲನೂ.
ಎಲ್ಲ ನೋಡ್ತೀನಿ ಅಲ್ಲ ಕಟ್ಟಲ್ಲ.
ಇದೆಲ್ಲ ಕಟಿಂಗ್ ಮಾಡೋದೆಲ್ಲ ಪಿಕ್ಚರ್ಗಾಗಿನೇ.
ಹಾ, ಕಟ್ಟಿಂಗ್ ಮಾಡಿ ನಾವು ಓಡಾಡಪ್ಪ.
ಹ್ಮ್ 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 ಅದಕ್ಕೆ ಇದು ಈ ಮಣ್ಣು ಮಣ್ಣು ಥರ ಇರೋದು, ಇದು ಗಟ್ಟಿ ಇರೋದು.
ನಾವು ಯಾರನ್ನ ಸ್ಲಿಪ್ಪಾಗಿ ಒಳಗಡೆ ಹೋಗ್ತಾ ಅದೇ ಕ್ಲೋಸ್ ಮಾಡ್ತಾ ಇದ್ವಿ.
ಅದೇ ಅದೇ ಕ್ಲೋಸ್ ಮಾಡಿದ್ದೆ ಅನ್ನ ಶಿಫೆ ಒಳಗಡೆ ಹೋಗೋದು.
ಹಾಂ ಹಾಂ ಹೌದು. ಎಷ್ಟು ಆಳ ಐತಿ ಇದು ಒಳಗಡೆ ಮೊದಲು?
ಇರುತ್ತಾನ ಅದು ಅಲ್ಲಿ ಇರುತ್ತೆ ನೋಡ ಟವರು.
ಹಾಂ ಹಾಂ, ಅಷ್ಟೊಳಕ್ಕಿತ್ತಾ?
ಒಳಗಡೆ ಇರುತ್ತೆ ಅಣ್ಣ.
ಪಿಕ್ಚರ್ ಆಯ್ತಲ್ಲ, ನೀವು ಯಾರು ಆಕ್ಟ್ ಮಾಡಕ್ ಹೋಗಿಲ್ಲ?
ಹಾ, ಆಯ್ತಾ.
ನಿಮ್ಮೂರವ್ರು ಯಾರನ್ನೋ?
ನನ್ನ ಎಲ್ಲ ನನ್ನ ಅಮ್ಮನೆಲ್ಲ ಆಗ್ತಾ ಇಲ್ಲಿ, ನನ್ನ ಅಮ್ಮ ಎಲ್ಲ ಆಗ್ತಾ ಇಲ್ಲಿ.
ನನ್ನ ಅಪ್ಪ ಅಮ್ಮ ಎಲ್ಲ ನಾಚ.
ನಿಮ್ಮಮ್ಮ ಎಲ್ಲನೂ ಆಕ್ಟ್ ಮಾಡಿದ್ರಲ್ಲಿ.
ಹಾ
ಹಾಂ, ಎಲ್ಲ ಆಟ ಮಾಡ್ತೇನೆ. ನನ್ನ ಸ್ವಂತ ಫುಲ್ಲು ಎಲ್ಲ ಆಗ್ಬೇಕು.
ಹಾಂ ಹಾಂ, ನಿಮ್ಮ ಮನೇಲೂ
ನನ್ನ ಸ್ವಂತ ನನ್ನ ತಮ್ಮನ ಇದು.
ಹಾ, ಏ ತಂಬಾನ.
ಅಣ್ಣ ತಮ್ಮನಾ?
ಹಾಂ,
ಹಾಂ, ಪರವಾಗಿಲ್ಲಪ್ಪ ನೀವು. ಇದೇನಾ ಟಾಪು?
ಹಾನಾ
ಒಂದು ಹಾಂ ಅಲ್ಲಿ ಇದು ಫುಲ್ ಯಾರಿಗೆ ಬಿಡಲ್ಲ, ಫಾಸ್ಟ್ ಇದಾಗ್ತದೆ.
ಇವೆಲ್ಲನೂ ಇವು ಗಣಿಗೆ?
ಹಾನಾ.
ಹಾಂ ಹಾಂ, ಗಾಡಿಗಳೆಲ್ಲ ಓಡಾಡೈತೆ?
ಇಲ್ಲಿ ಗಾಡಿ ಬರುತ್ತೆ. ಹಾಂ, ಗಾಡಿ ಬರುತ್ತೆ ಇಲ್ಲಿ.
ಹಾ, ಗಾಡಿ ಎಲ್ಲ ಬರ್ತೀನಿ ಬರ್ತೀನಿ.
ನಾವು ಬರ್ಬೋದು ಗಾಡಿನಾಗ?
ಇದು ಯಾರೋ ಮಿನಿಸ್ಟರ್ ಬಂದಿದೆ ಇಲ್ಲಿ,
ಹಾಂ ಹಾಂ
ಮಿನಿಸ್ಟರ್ ಬಂದೀನಿ.
ಆಫೀಸರ್ ಬಂದಿದೆ ಇವಾಗ ಏನು
ಹಾಂ ಹಾಂ ಹಾಂ. ಈ ಕಡೆ ಮೂರು ಗಣಿ ಐತಾ? ಎಲ್ಲಿ
ಹಾಂ, ಇಲ್ಲಿ ಭಾಳ ಓಲ್ಡ್ ಸೆಕೆಂಡ್ ಒಂದು ಮೈನಿ ಕಾಣಿಸುತ್ತೆ.
ಎಷ್ಟು ಮೈನ್ಗಳವೋ ಏನೇನೋ ಹೋಗಪ್ಪ. KGF ಅಂದರೆ ಭಯ ಆತೈತೆ. ಕೆಳಗಡೆ ಫುಲ್ ತೊಳ್ಳು ಅಂತೆ, ಹೌದೇನಾ? ಯಾವ ಭೂಕಂಪ ಬಂದರೆ ಗುಡ್ಕಂದು ಬಿದ್ದೋಗ್ಬಿಡ್ತದೇನೋ.
ಆಗ್ತೇನೆ ಅಲ್ಲಿ ಅಲ್ಲಿ ಬಂದಿತ್ತೆ ಅದು ಏರ್ ಬ್ಲಾಸ್ಟು ಆಗ್ತೆ.
ಹಾಂ
ಇದು ಪಾದಿ ಹೋಗ್ತಾ ಅಲ್ಲಿ ಅಲ್ಲಿ ನೋಡಿದಾಗ ಖಾಲಿ ಮಾತಾ ನಿಮಗೆ ಆಪೋಸಿಟ್,
ಹಾಂ ಹಾಂ ಹಾಂ, ಅಲ್ಲಿ ಅದೇ ಬಿದ್ದೋಗಿರೋದಾ?
ನಾ.
ಅದು ಆಪೋಸಿಟ್ ಅಲ್ಲಿ ಇರುತ್ತೆ ನೋಡಿ ಬ್ರೋ ಮೈನಿಂಗ್ ಒಂದು.
ಅಲ್ಲೊಂದು ಐತೆ ಕರೆಕ್ಟು, ಅಲ್ಲ ಎರಡನೇದು ಐತೆ.
ಅಲ್ಲಿ ಒಂದು ಇರುತ್ತೆ. ಅಲ್ಲಿ ಓಲ್ಡ್ ಸೆಕೆಂಡ್ ಮೈನಿಂಗ್ ಅದು. ಅಲ್ಲಿ ಎರಡರಿಂದ ಮೂರು ಇರುತ್ತಾ, ಇಲ್ಲಿ ನಾಲ್ಕು ಇರುತ್ತೆ.
ಹಾಂ, ಇಲ್ಲಿ 4, ಟೋಟಲ್ 3.
ಹಾಂ, ಅದಕ್ಕೆ ಏಳು ಮೈನು.
ಇದರಲ್ಲಿ ಎಷ್ಟು ಡೀಪ್ ಐತೆ ಅಂತ ಗೊತ್ತಿಲ್ಲ ನಿಮ್ಗೆ.
ಈಗ ಗೊತ್ತಿಲ್ಲ ಅಣ್ಣ, ನಿಮ್ಗೆ ಗೊತ್ತಿದೆ, ನಾನು ಎಲ್ಲಿ ಬರಲ್ಲ.
ಹ್ಞೂ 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 ಓಕೆ. ನೋಡಿ ಇಲ್ಲಿ ಇದು KGF city, ಇದು KGF city. ಇಲ್ಲಿ ಈ ಕಡೆ 3 ಇದ್ದಾವೆ, ಮತ್ತು ಈ ಕಡೆ ಬಂದ್ಬಿಟ್ಟು 4 ಇದೆ. ಟೋಟಲ್ KGF ಅಲ್ಲಿ 7 ಚಿನ್ನದ ಗಣಿಗಳಿರೋದು. ಬಟ್ ಅಟ್ ಪ್ರೆಸೆಂಟ್ ಎಲ್ಲ ಕೂಡ ಕ್ಲೋಸ್ ಆಗಿದ್ದಾವೆ. ನೋಡಿ ಇವಾಗ ನಾವು KGF ಗಣಿಲಿ ತೆಗೆದಂಥ ಮಣ್ಣಿನ ಬೆಟ್ಟಗಳ ಮೇಲೆ ಇದ್ದೀವಿ ಇವಾಗ. ನೋಡ್ಬೋದು ಇವು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆ ಬೆಟ್ಟದ ಮೇಲೆ ಇರೋದು ಇವಾಗ ನಾವು.
Next level view. ನಾನು ಇದೇ kolar ಜಿಲ್ಲೆಯವನು, ತುಂಬ ದಿನ ಅನ್ಕೊಂಡಿದ್ದೆ ಬರ್ಬೇಕಂತ ಹೇಳಿ, ಬಟ್ ಬರೋಕ್ಕಾಗಿರ್ಲಿಲ್ಲ. ಆ ಒಂದು ಕಾಲ ಇವತ್ತು ಕೂಡ ಕೂಡಿ ಬಂದೈತೆ. ಜೊತೆಗೆ ಈ ಹುಡುಗರು ಕೂಡ ಸಹಕಾರ ಕೊಟ್ಟರು. ಎಲ್ಲ ಇಲ್ಲಿ KGF movie ನಡೀತಲ್ಲ, ಹೆಂಗೆ ಆಯಿತು ಏನು, ಎಲ್ಲೆಲ್ಲಿ ಯಾವ ಸೀನ್ ನಡೀತಲ್ಲ ಕೂಡ ಹೇಳಿದ್ರು. ಪರವಾಗಿಲ್ಲ, ನೀವು ಒಂದ್ಸಲ ಏನಾದ್ರು ಫ್ರೀ ಇತ್ತಂದರೆ ಒಂದ್ಸಲ ಬಂದೋಗಿ, ಚೆನ್ನಾಗೈತೆ. KGFನ ಒಂದು ಗಣಿಯ ವ್ಯೂ ಆಗಿರ್ಬೋದು, ಇವೆಲ್ಲ ನ್ಯಾಚುರಲ್ ಅಲ್ಲ, ಇವೆಲ್ಲ ನಾನು ಕೃತಕವಾಗಿ ಮಾಡಿರ್ತಕ್ಕಂಥ ಒಂದು ಇವುಗಳಿವೆಲ್ಲ ನಾನು ತುಂಬಾ ಚೆನ್ನಾಗೈತೆ. ಒಂದ್ಸಲ ಭೇಟಿ ಕೊಡ್ರಿ ಯಾವತ್ತಾದ್ರೂ ಭಾನುವಾರ ಫ್ರೀ ಇತ್ತು ಅಂತಂದರೆ. ಸ್ನೇಹಿತರೆ ನೋಡಿ, ಇಲ್ಲೇ ಕೋಲಾರಲ್ಲಿ ಗಣಿ ಒಂದು ಪ್ರಕ್ರಿಯೆ ನಡೀತಾ ಇದ್ದಂತ ನೋಡಿ, ಮಿಷಿನರಿಗಳೆಲ್ಲ ಯಾವ ಥರ ಇದೆ ಅಂತ ನೋಡ್ಬೋದು. ಏಕೆ ಎಷ್ಟೊಂದು ಎಕ್ವಿಪ್ಮೆಂಟ್ಸು ಎಷ್ಟೆಲ್ಲ ಇದೈತೆ ನೋಡ್ಬೋದು ಇಲ್ಲಿ ನೋಡ್ರಿ. ಬಾ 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 ಬಾ, ನಿಜವಾಗ್ಲೂ ಈ ಒಂದು ಸೀನ್ ನೋಡಿ ನಿಜವಾಗ್ಲೂ ಖುಷಿ ಆಯಿತು.
ನೋಡ್, ನಮ್ದು ಕಾರ್ ಅಲ್ಲೇ ಐತೆ.
ಇದು kolar ಗೋಲ್ಡ್ ಫೀಲ್ಡ್ನ ಒಂದು ವ್ಯೂ ನೋಡ್ಬೋದು, ನಮ್ಮ kolar gold field. ಬಾ ಬಾ ಬಾ. ಸ್ನೇಹಿತರೆ ನೋಡಿ, ಗಣಿಗಳಲ್ಲಿ ಮಣ್ಣನ್ನೆಲ್ಲ ಎತ್ಕೊಂಡ್ಬಂದು ಇಲ್ಲಿ ಎಲ್ಲ ಶೋಧ ಕಾರ್ಯ ನಡೆಸಿ ಎಲ್ಲ ಪ್ರೊಸೀಜರ್ ಆದಮೇಲೆ ವೇಸ್ಟ್ ಮಣ್ಣನ್ನು ಇಲ್ಲಿ ಡಂಪ್ ಮಾಡಲಿಕ್ಕೆ ಈ ಪೈಪಲ್ಲಿ ಬರ್ತಾ ಇದ್ದಂತೆ. ಈ ಪೈಪ್ನ ಕ್ವಾಲಿಟಿ ಕೂಡ ನೋಡ್ಬೋದು, ಎಷ್ಟು ಥಿಕ್ನೆಸ್ ಐತೆ ಅಂತ ಹೇಳ್ಬಿಟ್ಟು. ಆಗ ನಾವು ಕೇಸಿಂಗ್ ಪೈಪ್ ಹಾಕಿದ್ರೆ ತೋಟಕ್ಕೆ ಒಂದು 10-15 ವರ್ಷಕ್ಕೆಲ್ಲ ತುಕ್ಕಿಳಿದ್ರು ಹೊರಟೋತದೆ. ಬಟ್ ಇದ್ರ ಕ್ವಾಲಿಟಿ ನೋಡ್ರಿ ಎಷ್ಟು ಗಟ್ಟಿ ಐತೆ ಅಂತ ಹೇಳ್ಬಿಟ್ಟು. ಇದು ಕ್ವಾಲಿಟಿ ಅಂತಂದರೆ ಎಷ್ಟಾ?
25 ವಯಸ್ಸಾಯಿತು, 25 ಆಗ್ತದೆ.
25? ಹಾಂ, ಶುಭ. ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ಕಾರ್ಖಾನೆಗಳು, ಎಷ್ಟೆಲ್ಲ ಪ್ರೊಸೀಜರ್ ಆಗ್ತಿತ್ತಂತ. ಎಲ್ಲ ಒಂದು ಮಿಷಿನರೀಸ್ ಕೂಡ ಇಲ್ಲೇ ಇದಾವೆ ನೋಡ್ಬೋದು. ಎಲ್ಲ ಅಂದರೆ ಇನ್ಆಕ್ಟಿವ್, ಅಂದರೆ ಕೆಲಸ ನಿಂತೋಗಿದ್ದಾವೆ. ಇಲ್ಲೇ ಈ ಒಂದು ಚಿನ್ನದ ಶೋಧ, ಚಿನ್ನದ ಒಂದು ಕಾರ್ಯ ನಡೀತಾ ಇದ್ದಂಥ ಇದೇ ಒಂದು ಪ್ರದೇಶದಲ್ಲಿ ಇದೇ kolar gold field ನೋಡ್ಬೋದು.
ಇದು ಗೋಲ್ಡ್ ಫ್ಯಾಕ್ಟ್ರಿ.
ಇದೆಲ್ಲನೂ ಚಿನ್ನ ಅಗ್ದು ಅಗ್ದು ಬಗ್ದು ಬಗ್ದು ಹಾಕಿರ್ತಕ್ಕಂಥ ಮಣ್ಣು, ವೇಸ್ಟ್ ಮಣ್ಣು ಅಂತ ಅಂತಾರೆ ಇದನ್ನ. ಬಟ್ ಈಗಲೂ ಇದಕ್ಕೆ ತುಂಬ ವ್ಯಾಲ್ಯೂ ಇದೆ ಅಂತಾರೆ, ಬಟ್ ಅದು ಗೊತ್ತಿಲ್ಲ ಎಷ್ಟೊಂದು ಮಣ್ಣಿನ ರಾಶಿ ಇದೆ ಅಂತ ನೀವು ನೋಡ್ಬೋದು. ಇದು kolar gold field, kolar ನಮ್ಮ ಚಿನ್ನದ ನಾಡು ಕೋಲಾರಲ್ಲಿ ಇರ್ತಕ್ಕಂಥ ಚಿನ್ನದ ಗಣಿಯ ಬಗ್ಗೆ ನನ್ನ ಸ್ವಲ್ಪ ಮಾಹಿತಿ.
ಕೊನೆಗೂ ತುಂಬಾ ದಿನಗಳಿಂದ ಅನ್ಕೊಂಡಿದ್ದೆ KGF ಗಣಿ ನೋಡ್ಬೇಕಂತ ಹೇಳ್ಬಿಟ್ಟು, ಬಟ್ ಆ ದಿನ ಇವತ್ತು ಕೂಡ ಬಂತು. ಈ ಹುಡುಗರ ಸಹಾಯದಿಂದ ಇವತ್ತು KGF ಗಣಿ, ಇಲ್ಲಿ ಯಶ್ ಅವರು KGF ಸಿನಿಮಾನ ಶೂಟಿಂಗ್ ಯಾವ ಥರ ಎಲ್ಲ ಮಾಡಿದ್ರು, ಯಾವ ಪ್ಲೇಸಲ್ಲಿ ಏನೇನೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡಕ್ ಕೊಟ್ಟರು. ಬಟ್ ಏನಪ್ಪ ಅಂತಂದ್ರೆ ಗಣಿ ಅಲ್ಲಿ ಒಳಗಡೆ ಹೋಗೋಕೆ ಯಾರಿಗೂ ಅನುಮತಿ ಇಲ್ಲ ಅಂತಂತೆ. ಬಟ್ ಈ ಗಣಿ ನಡೀತಿರ್ತಕ್ಕಂಥ ಎಲ್ಲ ಪ್ಲೇಸ್ಗಳು ಕೂಡ ಕ್ಲೀನಾಗಿ ನೋಡಿದ್ವಿ, ನಿಮಗೂ ಕೂಡ ತಿಳಿಸಿದ್ರಿ. ಇದು ಇವತ್ತಿನ ಕಥೆಯಾಗಿತ್ತು. ಯಾರೆಲ್ಲ ನಮ್ಮ ವೀಡಿಯೋಗಳನ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು 4 ಜನ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡ್ಕೊಳ್ಳಿ. ನಮಗೆ ಬಂದು ಹೇಳ್ಕೊಟ್ಟಿದ್ದು ಬಂದ್ಬಿಟ್ಟು ಏನು ನಿನ್ನ ಹೆಸರಪ್ಪಯ್ಯ?
ಹಾಂ, ಸುದೀಪ್.
ಸುದೀಪ್ ಅಂತ ಹೇಳ್ಬಿಟ್ಟು 7ನೇ ಕ್ಲಾಸ್ ಓದ್ತವನಂತೆ. ನೀನು?
ಚರಣ್ ಕುಮಾರ್.
ಚರಣ್ ಕುಮಾರ್ ಅಂತ ಹೇಳಿ. ನೀನು ಎಷ್ಟನೇ ಕ್ಲಾಸು?
10th ನಾನು.
10th ಓದ್ತವ್ರಂತೆ. ಇವರು ಈ ಲೋಕಲ್ ಹುಡುಗರು ನಮಗೆ ಇದನ್ನ ತೋರಿಸಿದ್ದು. ಕಾರನ್ನು ಕೂಡ ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಇದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಇದು KGFನ ಸಂಚಿಕೆಯಾಗಿತ್ತು. Thank you so much.
ಅಣ್ಣ.
ಬಂದವ್ರಿಗೆಲ್ಲ ಕ್ಲೀನಾಗಿ ತಿಳಿಸ್ಕೊಡ್ರಿ, ಓಕೆನಾ? ಡನ್. ಸ್ನೇಹಿತರೆ ನೋಡಿ, ಅಲ್ಲೆಲ್ಲ ಚಿನ್ನನ ಎಲ್ಲ ಅಂದ್ರೆ ಅಗದು ಬಗದು ಎಲ್ಲ ಶುದ್ಧ ಮಾಡ್ಕೊಂಡು ಇಲ್ಲಿ ನೋಡಿ, ಇದ್ರ ಮುಖಾಂತರ ಇಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡ್ಕೊಂಡವ್ರೆ. ಈ ರೈಲ್ವೆ ಟ್ರ್ಯಾಕ್ ಏನು ಗೊತ್ತಾ, ಸಾಕ್ಸಾಕೆ ಇಷ್ಟು ಎಲ್ಲ ಮಾಡ್ಕೊಂಡು ಇಲ್ಲಿ ಸಾಕ್ಸ್ಕೊಂಡು ಹಿಂಗೆಲ್ಲ ಲೂಟಿ ಮಾಡಿರೋದು ಬ್ರಿಟಿಷರು ಈ ಒಂದು ಚಿನ್ನದ ಗಣಿನ. ನೋಡ್ರಿ, ಇದೇ railway track, main railway track ಇದು. ಎಲ್ಲ ಬಂದು ಇಲ್ಲಿ ಲೋಡ್ ಆಗ್ತದೆ, ರೈಲಾಗ ಹೊಡ್ಕೊಂಡು ಹೋಗ್ತಾರೆ. ನೋಡ್ರಿ ಎಷ್ಟೊಂದು ಅನುಕೂಲ ಮಾಡ್ಕೊಂಡ್ಬಿಟ್ರು ಇವ್ರು ಬ್ರಿಟಿಷರು ಅಂತ ಹೇಳ್ಬಿಟ್ಟು. ಒಟ್ಟಿನಲ್ಲಿ ಅದೆಷ್ಟೋ ಹೇಳ್ತಾರಪ್ಪ, 12,000 ಎಕರೆಯಲ್ಲಿ ಭಾರತಕ್ಕೆ ಪ್ರಪ್ರಥಮವಾಗಿ ಕರೆಂಟ್ ಬಂದಿದ್ದು ಕೂಡ ನಮ್ಮ KGFಗೆ, ಕರ್ನಾಟಕದ ಕೋಲಾರ ಜಿಲ್ಲೆಯ KGFಗೆನೆ ನಮ್ಮ ಭಾರತದಲ್ಲೇ ಫಸ್ಟ್ ಕರೆಂಟ್ ಬಂದಿದ್ದು ಇಲ್ಲಿಗೇನೆ. ಅದು ನಮ್ಮ ಹೆಮ್ಮೆಯ ವಿಚಾರ ಅಂತಂದ್ರೆ ಇಲ್ಲಿ. ಬಟ್ ಇಷ್ಟೆಲ್ಲ ಇತಿಹಾಸ ಇದ್ರು, ಇಷ್ಟೆಲ್ಲ ಇದ್ರು ಇಲ್ಲಿ ನೋಡ್ಬೋದು, ಇಲ್ಲಿನ ಜನಗಳ ಪರಿಸ್ಥಿತಿ ನೋಡ್ಬೋದು. ಅಷ್ಟಕ್ಕಷ್ಟೇ ಅವರೇ, ಅಷ್ಟೊಂದು ಓವರ್ ಡೆವಲಪ್ಮೆಂಟ್ಸು ಏನೂ ಆಗಿಲ್ಲ. ಅದು ಯಾಕಂತ ನಮಗೂ ಕೂಡ ಗೊತ್ತಿಲ್ಲ.